ಜನವರಿ 18 ಮತ್ತು 19ನೇ ತಾರೀಕು ತುಮಕೂರಿನಲ್ಲಿ ರಾಜ್ಯ ಮಟ್ಟದ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಒಂದು ವಿಶೇಷವಾದ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡುವರಿದ್ದಾರೆ.
ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅನ್ನುವ ಹಾಗೆ ಮೊದಲನೇ ಅಂಗೆ ಪತ್ರಿಕಾಂಗ ಅಂತ ಹೇಳೋದಕ್ಕೆ ಬಹಳ ಮಹತ್ವವನ್ನು ಕೊಟ್ಕೊಂಡು ಬಂದಿರುವಂತಹದ್ದು. ಈ ಪತ್ರಿಕಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹವರೆಲ್ಲರೂ ಕೂಡ ತಮ್ಮದೇ ಆದಂತಹ ಒಂದು ಸಂಘವನ್ನು ನೋಂದಣಿ ಮಾಡಿಕೊಂಡು ಅವರ ಚಟುವಟಿಕೆಗಳ ಜೊತೆಗೆ ಅವರ ಆಗು ಹೋಗುಗಳ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ಅನೇಕ ಸಂಘಟನೆಗಳನ್ನು ಮಾಡುವಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ವರ್ಷ ವಿಶೇಷವಾಗಿ ನಮ್ಮ ತುಮಕೂರಿನಲ್ಲಿ 39ನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಒಂದು 5-6 ಸಾವಿರ ಜನ ಎಲ್ಲ ಒಟ್ಟಾಗಿ ಸೇರಿ ಇದು SSITಯ ಸಭಾಂಗಣದಲ್ಲಿ ಏರ್ಪಾಟ್ ಮಾಡಿದ್ದಾರೆ.
ಎಲ್ಲ ಒಂದು ವಿಷಯಗಳನ್ನ ಸಂತೋಷವನ್ನು ತರತಕ್ಕಂಥದ್ದು. ಸರ್ವೇ ಜನ ಸುಖಿನೋ ಭವಂತು. ಕಷ್ಟ ನಷ್ಟಗಳಲ್ಲಿ ಬರುವಂತ ವ್ಯವಸ್ಥೆಯನ್ನ ಎಲ್ಲರ ಮನ ಮುಟ್ಟುವಂತೆ, ಒಂದು ಹನಿ ಮಷಿ ದೇಶಕ್ಕೆಲ್ಲ ಖುಷಿ ಎಂಬುವಂತೆ ಆ ಒಂದು ಕಾರ್ಯನಿರ್ವಾಹ ಮಾಡ್ತಕ್ಕಂಥ ಆ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಸಹೃದಯದಿಂದ ಆ ಸೇವೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥವರಾಗಿದ್ದಾರೆ. ಅವರೆಲ್ಲರೂ ಈ ಒಂದು ವಾರ್ಷಿಕ 39ನೇ ವಾರ್ಷಿಕದ ವಿಜೇತರಾಗಲಿ, ಮುಂದೆ ಆ ಬೆಳವಣಿಗೆಯಲ್ಲಿ ಭಗವಂತನ ಆಶೀರ್ವಾದದಿಂದ ಇನ್ನೂ ಸರಿ ಅಭಿವೃದ್ಧಿ ಹೊಂದಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ, ಕರ್ತೃ ಕಾಡಸಿದ್ದೇಶ್ವರ ಸೋಮೇಶ್ವರನ ಕೃಪಾಶೀರ್ವಾದದಿಂದ ಅವರೆಲ್ಲರಿಗೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ.